ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ. ಇಂದು ಧರ್ಮಶಾಲಾದಲ್ಲಿ ನಡೆದ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವು ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ಭರ್ಜರಿ ಮೂವತ್ತೇಳು ರನ್ಗಳ ಜಯ ಸಾಧಿಸಿದೆ. ಈ ಗೆಲುವಿನಿಂದ ಪಂಜಾಬ್ ನೇರವಾಗಿ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೇರಿದೆ. ಹದಿನೈದು ಅಂಕಗಳೊಂದಿಗೆ ಪ್ಲೇಆಫ್ ರೇಸ್ನಲ್ಲಿ ತಾವೇ ಬಲಿಷ್ಠರಾಗಿದ್ದಾರೆ. ಟಾಸ್ ಸೋತು ಬ್ಯಾಟಿಂಗ್ ಆರಂಭಿಸಿದ ಪಂಜಾಬ್ ಕಿಂಗ್ಸ್ ಆರಂಭದಲ್ಲಿ ಪ್ರಿಯಾಂಶ್ ಆರ್ಯ ಅವರನ್ನು ಮೊದಲ ಓವರ್ನಲ್ಲೇ ಕಳೆದುಕೊಂಡರು. ಆದರೆ ಅದಾದ ಮೇಲೆ ಪ್ರಭ್ ಸಿಮ್ರಾನ್ ಸಿಂಗ್ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಲಖನೌ ಬೌಲರ್ಗಳನ್ನು ಬೆಚ್ಚಿ ಬೀಳಿಸಿದರು. ನಲವತ್ತೆಂಟು ಎಸೆತಗಳಲ್ಲಿ ತೊಂಬತ್ತೊಂದು ರನ್, ಅದರಲ್ಲಿ ಆರು ಬೌಂಡರಿ, ಏಳು ಸಿಕ್ಸರ್. ಅವರಿಗೆ ಜೋಶ್ ಇಂಗ್ಲಿಸ್ ಮೂವತ್ತು ರನ್ ಹಾಗೂ ನಾಯಕ ಶ್ರೇಯಸ್ ಅಯ್ಯರ್ ನಲವತ್ತೈದು ರನ್ ಉತ್ತಮ ಸಾಥ್ ನೀಡಿದರು. ಅಂತಿಮ ಹಂತದಲ್ಲಿ ಶಶಾಂಕ್ ಸಿಂಗ್ ಮೂವತ್ಮೂರು ರನ್ ಮತ್ತು ಮಾರ್ಕಸ್ ಸ್ಟಾಯ್ನಿಸ್ ಹದಿನೈದು ರನ್ ವೇಗದ ಆಟದಿಂದ ಪಂಜಾಬ್ ಇನ್ನೂರ ಮೂವತ್ತೈದು ರನ್ ಬೃಹತ್ ಮೊತ್ತ ಸಾಧಿಸಿತು. ಲಖನೌ ಪರ ಆಕಾಶ್ ಸಿಂಗ್ ಮತ್ತು ವಿಘ್ನೇಶ್ ರಾಠಿ ತಲಾ ಎರಡು ವಿಕೆಟ್ ಪಡೆದು ಪಂಜಾಬ್ ರನ್ ಹರಿವಿಗೆ ಸ್ವಲ್ಪ ತಡೆ ನೀಡಿದರು. ಇತರರು ಅಧಿಕ ರನ್ಗಳನ್ನು ನೀಡಿದ್ರು. ವೇಗದ ಬೌಲಿಂಗ್ನಲ್ಲಿ ಸ್ಪಷ್ಟತೆಯ ಕೊರತೆ ತೋರಿತು. ಇನ್ನೂರ ಮೂವತ್ತಾರು ರನ್ಗಳ ದೊಡ್ಡ ಗುರಿ ಬೆನ್ನತ್ತಿದ ಲಖನೌ ತಂಡ ಆರಂಭದಲ್ಲೇ ಕಳವಳದ ಸ್ಥಿತಿಗೆ ಬಿದ್ದಿತು. ಆಯುಷ್ ಬದೋನಿ ನಲವತ್ತು ಎಸೆತಗಳಲ್ಲಿ ಎಪ್ಪತ್ನಾಲ್ಕು ರನ್, ಐದು ಬೌಂಡರಿ, ಆರು ಸಿಕ್ಸರ್. ಅಬ್ದುಲ್ ಸಮದ್ ನಲವತ್ತೈದು ರನ್, ಎರಡು ಬೌಂಡರಿ, ನಾಲ್ಕು ಸಿಕ್ಸರ್. ಇವರಿಬ್ಬರೂ ಹೊರತುಪಡಿಸಿದರೆ ಉಳಿದ ಬ್ಯಾಟರ್ಗಳು ನಿರಾಶೆಗೊಳಿಸಿದರು. ನಾಯಕ ರಿಷಬ್ ಪಂತ್ ಕೂಡ ಕೇವಲ ಹದಿನೆಂಟು ರನ್ಗೆ ಔಟಾದರು. ಪಂಜಾಬ್ ಪರ ಅರ್ಷದೀಪ್ ಸಿಂಗ್ ನಿಖರವಾಗಿ ಬೌಲಿಂಗ್ ಮಾಡಿ ಕೇವಲ ಹದಿನಾರು ರನ್ಗೆ ಮೂರು ಪ್ರಮುಖ ವಿಕೆಟ್ ಪಡೆದರು. ಅಜ್ಮತುಲ್ಲಾ ಒಮರಾಜಾಯ್ ಎರಡು ವಿಕೆಟ್, ಚಹಲ್ ಮತ್ತು ಮಾರ್ಕೋ ಯಾನ್ಸನ್ ತಲಾ ಒಂದು ವಿಕೆಟ್ ಪಡೆದರು. ಇವರ ಮಿಶ್ರಿತ ಶಕ್ತಿಯಿಂದ ಲಖನೌ ಇಪ್ಪತ್ತು ಓವರ್ಗೆ ಕೇವಲ ಒಂದು ಹಂಡ್ರೆಡ್ ತೊಂಬತ್ತೊಂಬತ್ತು ರನ್ಗಳಷ್ಟೇ ಗಳಿಸಿತು. ಈ ಗೆಲುವಿನಿಂದಾಗಿ ಪಂಜಾಬ್ ಹದಿನೈದು ಅಂಕಗಳೊಂದಿಗೆ ಅಂಕಪಟ್ಟಿಯ ಎರಡನೇ ಸ್ಥಾನದಲ್ಲಿದೆ. ಮುಂದಿನ ಪಂದ್ಯಗಳಲ್ಲಿ ಗೆಲುವು ಬೇಕಾದರೂ ಈಗಲೇ ಅವರು ಪ್ಲೇಆಫ್ ಕಡೆ ದಿಟ್ಟ ಹೆಜ್ಜೆ ಹಾಕಿದ್ದಾರೆ. ಮತ್ತೊಂದು ಕಡೆ ಈ ಸೋಲಿನಿಂದಾಗಿ ಲಖನೌ ಏಳನೇ ಸ್ಥಾನದಲ್ಲಿಯೇ ಉಳಿದಿದ್ದು, ಪ್ಲೇಆಫ್ ಕನಸು ಈಗ ತುಂಬಾ ಕಠಿಣವಾಗಿದೆ. ಉಳಿದ ಮೂರು ಪಂದ್ಯಗಳಲ್ಲಿ ಗೆಲುವು ಅತ್ಯಗತ್ಯ, ಅದು ರನ್ ರೇಟ್ ಉತ್ತಮವಾಗಿರಬೇಕಾಗಿದೆ. ಅಲ್ಲದೆ ಇತರ ತಂಡಗಳ ಫಲಿತಾಂಶಗಳ ಮೇಲೂ ಅವಲಂಬಿಸಬೇಕಿದೆ. ಈ ಪಂದ್ಯದಿಂದ ಪಂಜಾಬ್ ದೊಡ್ಡ ಪ್ರೇರಣೆಯನ್ನು ಪಡೆದುಕೊಂಡಿದೆ. ಆದರೆ ಲಖನೌಗೆ ಇದು ಎಚ್ಚರಿಕೆಯ ಗಂಟೆ. ಇನ್ನೆಲ್ಲ ಪಂದ್ಯಗಳು ನೈಲ್ ಬೈಟಿಂಗ್ ಆಗುತ್ತವೆ. ಇದೀಗ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ.